ಇಂಥದ್ದೇ ಜಾತಿಲಿ ಹುಟ್ಟಬೇಕು ಅಂತ ಯಾರಾದರೂ ಕೇಳ್ಕೊಂಡು ಹುಟ್ಟುತ್ತಾರ? ಹುಟ್ಟು ಆಕಸ್ಮಿಕ ಅಲ್ವಾ? ಈ ಜಾತಿ, ಈ ವ್ಯವಸ್ಥೆ ಎಲ್ಲ ಮನುಷ್ಯರು ಅವ್ರ ಕೆಲ್ಸಕ್ಕೆ ಅನುಗುಣವಾಗಿ ಮಾಡ್ಕೊಂಡಿರೋದಲ್ವಾ?
ನನಗೆ ಎದುರುತ್ರ ಕೊಡೋಷ್ಟು ದೊಡ್ಡವಳಾಗ್ಬಿಟ್ಟೆ, ನನಗೆ ಜಾತಿ ಬಗ್ಗೆ ಹೇಳ್ತೀಯಾ?
ಇಲ್ಲಪ್ಪ, ನೀವು ನನಗೆ ಹೇಳ್ಕೊಟ್ಟಿರೋದನ್ನ ನೆನಪು ಮಾಡ್ತಾ ಇದ್ದೀನಿ ಅಷ್ಟೆ. ಈ ಜಾತಿ ವ್ಯವಸ್ಥೆ ಎಲ್ಲ ಪುರುಷರು ಅವ್ರ ಅನುಕೂಲಕ್ಕೆ ಅಂತ ಮಾಡ್ಕೊಂಡಿರೋದಲ್ವಾ? ಹೆಣ್ಣನ್ನ ತಿಂಗಳಲ್ಲಿ ಮೂರು ದಿನ ಹೊರಗಿರುವಂತೆ ಮಾಡಿ ಅವಳನ್ನ ಅಸ್ಪೃಶ್ಯಳು ಅಂತ ಟ್ರೀಟ್ ಮಾಡ್ತೀರಲ್ಲ, ಹಾಗಿದ್ರೆ ನಾನು ಅಸ್ಪೃಶ್ಯಳಾಗೋಗ್ಬಿಟ್ಟೆ ಅಲ್ವಾಪ್ಪ? ಇನ್ನ ಸಮಾಜ ಹಾಗೆ ಕಾಣೋರ್ನ ನಾನು ಮದುವೆ ಆದರೆ ತಪ್ಪೇನು?
ಕುಟ್ಟನ ಸೋಮಂದ ಬಿತನ ಓಂ ಸೋಮೆರಡ ಓಮಂದ ಕುಟ್ಟನ ಸೋಮಂದ ಬಿತನ ಓಂ ಸೋಮೆರಡ.